ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Pakistan ದ ಮೇಲೆ ಭಾರತದಿಂದ ಮತ್ತೊಂದು ಮೆಗಾ ಅಟ್ಯಾಕ್. ಎರಡೂ ದೇಶಗಳಲ್ಲಿ, Pakistan ಭಾರತ ಎರಡೂ ದೇಶಗಳಲ್ಲಿ ಒಂದಿಷ್ಟು ದಿಢೀರ್ ಬೆಳವಣಿಗೆಗಳಾಗ್ತಿದ್ದಾವೆ. ಗಡಿ ಭಾಗದಲ್ಲಿ ಇಪ್ಪತ್ತು ಸಾವಿರ ಸೈನಿಕರು ಜಮಾಯಿಸಿದ್ದಾರೆ. C R P F troops ಆ ಭಾಗಕ್ಕೆ, ಗಡಿ ಭಾಗಕ್ಕೆ, ಕಾಶ್ಮೀರದ ಭಾಗಕ್ಕೆ ದಿಢೀರಂತ ಮೂವ್ ಆಗಿದೆ. ಮತ್ತು high voltage meeting Rajnath Singh, Amit Shah ಅವರ ಜೊತೆಗೆ ನರೇಂದ್ರ Modi ಅವರು ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಯಾರ್ಯಾರನ್ನ ಮೀಟ್ ಆಗಿದ್ದಾರೆ. ಇದ್ದಕ್ಕಿದ್ದಂತೆ ರಾಷ್ಟ್ರಪತಿಗಳ ಭೇಟಿ, ಮಾನ್ಸೂನ್ ಸೆಷನ್ ನಡೀತಾ ಇದೆ, ಎಲ್ಲ ಬೇರೆ ಬೇರೆ ಬಿಸಿ ನಡುವೆ ರಾಷ್ಟ್ರಪತಿಗಳನ್ನ ಭೇಟಿಯಾಗಿರುವ ಮಾಹಿತಿ ಬೇರೆ ಬರ್ತಿದೆ. ಅಷ್ಟೇ ಅಲ್ಲ, Jammu Kashmir ದ ಎಲ್ ಜಿ ಬಂದು ಪಿ ಎಂ Modi ಅವ್ರನ್ನ ಭೇಟಿಯಾಗಿ ನಲವತ್ತೈದು ನಿಮಿಷ ಮಾತುಕತೆ ನಡೆಸಿರುವಂತಹ ಡೀಟೇಲ್ಸ್ ಕೂಡ ಲಭ್ಯ ಆಗ್ತಿದೆ. ಏನಾಗ್ತಾ ಇದೆ ಹಾಗಾದ್ರೆ? ಇದ್ದಕ್ಕಿದ್ದಂತೆ Pakistan ದ ಡ್ರೋನ್ಗಳನ್ನ ಹೊಡೆದುರುಳಿಸುವಂತಹ ಸಿಸ್ಟಮ್ ಬಿ ಎಸ್ ಎಫ್ ಯಾವ ರೀತಿ ಗಡಿಯಲ್ಲಿ ಬಲ ತುಂಬುವಂತಾಗಿದೆ ಅದನ್ನೂ ಕೂಡ ಹೇಳ್ತಾ ಹೋಗ್ತೀವಿ. ಹಾಗಾದ್ರೆ ಆಪರೇಷನ್ ಸಿಂಧೂರ ಬಳಿಕ Pakistan ಕ್ಕೆ ಹಂತ ಹಂತದಲ್ಲೂ ಶಾಕ್ ಕೊಟ್ಕೊಂಡು ಬಂದಂತ ಭಾರತ, Pakistan ದ ಮೂಲೆ ಮೂಲೆಯನ್ನು ನಾವು ಬಲ್ಲೆವು ಅನ್ನುವಂಥ ಟ್ರೇಲರ್ ಬಿಟ್ಟಿರೋ ಭಾರತ ಏನ್ ಮಾಡೋದಿಕ್ಕೆ ಹೊರಟಿದೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇಂಥದ್ದೊಂದು ಬೆಳವಣಿಗೆ ಆಪರೇಷನ್ ಸಿಂಧೂರ ಬಳಿಕ ತಕ್ಕ ಮಟ್ಟಿಗೆ ಗಡಿಯಲ್ಲಿ ಎಲ್ಲ ಶಾಂತವಾಗಿದೆ ಮತ್ತು Pakistan ದ ಬ್ಯಾಕ್ ಟು ಬ್ಯಾಕ್ ಸಂಚುಗಳನ್ನ, ಉಗ್ರರ ಕುತಂತ್ರಗಳನ್ನ ಭಾರತೀಯ ಸೇನೆ ಬಿ ಎಸ್ ಎಫ್ ಹೆಡೆಮುರಿ ಕಟ್ತಾ ಇದೆ. ಎಷ್ಟು ಕುಕೃತ್ಯಗಳು ಪಹಲ್ಗಾಮ್ ದಾಳಿ ರೀತಿಯಲ್ಲಿಯೇ ನಡೆಸೋದಿಕ್ಕೆ ಎಂತೆಂಥದ್ದು ಪ್ಲಾನ್ ಆಗಿತ್ತು, ಅದೆಲ್ಲವನ್ನ ವಿಫಲಗೊಳಿಸಿದ್ದಾಗಿದೆ. ಮೊನ್ನೆಯಷ್ಟೇ ಮಸೂದ್ ಅಜರ್ ಪಿ ಒ ಕೆಯಲ್ಲಿದ್ದಾನೆ ಅನ್ನುವಂಥ ಇಂಟೆಲಿಜೆನ್ಸ್ ರಿಪೋರ್ಟ್ ಬೇರೆ ರಿಲೀಸ್ ಆಯಿತು. ಇದೆಲ್ಲದರ ನಡುವೆ ಒಂದು ಅಚ್ಚರಿಯ ಬೆಳವಣಿಗೆ, ಕಳೆದ ನಲವತ್ತೆಂಟು ಗಂಟೆಗಳಿಂದ back to back high profile ಮೀಟಿಂಗ್ಗಳಾಗ್ತಿದ್ದಾವೆ. ರಾಜನಾಥ್ ಸಿಂಗ್ ಅವರು, ಅಮಿತ್ ಶಾ ಅವರು, ನರೇಂದ್ರ Modi ಅವರು ಮತ್ತು Jammu Kashmir ಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್ಸ್ ಆಗ್ತಿದ್ದಾವೆ. ಆರಂಭದಲ್ಲೇ ನಾನು ಹೇಳಿದ ಹಾಗೆ ಇಪ್ಪತ್ತು ಸಾವಿರ C R P F troop Jammu ಕಾಶ್ಮೀರಕ್ಕೆ ಇದ್ದಕ್ಕಿದ್ದಂತೆ ಮೂವ್ ಆಗಿದೆ ಅನ್ನೋದು ಇಂಟ್ರೆಸ್ಟಿಂಗ್. ಹಾಗಾದ್ರೆ ನರೇಂದ್ರ Modi ಅವರು ರಾಷ್ಟ್ರಪತಿಗಳನ್ನು ಭೇಟಿಯಾಗಿದ್ದು ಯಾಕೆ? ಯೂಶ್ವಲಿ ಫಾರಿನ್ ಟ್ರಿಪ್ಸ್ ಇಂದ ವಾಪಸ್ ಬಂದಾಗ ರಾಷ್ಟ್ರಪತಿಗಳನ್ನ ಭೇಟಿಯಾಗಿ ಮಾಹಿತಿ ಕೊಡುವಂಥದ್ದು ಆ ರೀತಿ ಇರುತ್ತೆ. ಬಟ್ ಈಗ ಅಂಥದ್ದೇನೂ ಇಲ್ವಲ್ಲ, ದಿಢೀರ್ ಅಂತ ರಾತ್ರಿ ವೇಳೆಯಲ್ಲಿ ಅದು ಕೂಡ ಅಂದ್ರೆ ಎಮರ್ಜೆನ್ಸಿ ಮೀಟಿಂಗ್ ಅನ್ನೋ ರೀತಿ ನರೇಂದ್ರ Modi ಅವರು ದ್ರೌಪದಿ ಮುರ್ಮು ಅವ್ರನ್ನ ಭೇಟಿಯಾಗಿರುವ ಬಗ್ಗೆ ಮಾಹಿತಿಗಳು ಬರ್ತಾ ಇದ್ದಾವೆ. ಮತ್ತು ಅದಾಗ್ತಿದ್ದ ಹಾಗೆ ಎಲ್ ಜಿ ಮನೋಜ್ ಸಿನ್ಹಾ ಅವರು, Jammu Kashmir ದ ಎಲ್ ಜಿ ಮನೋಜ್ ಸಿಂಹ ಸಿನ್ಹಾ ಅವರು ಬಂದು ನರೇಂದ್ರ Modi ಅವರು ನಲವತ್ತೈದು ನಿಮಿಷಗಳ ಕಾಲ ಮಾತುಕತೆ ನಡೆಸ್ತಾರೆ ಅನ್ನೋದು ಕೂಡ ಗಮನ ಸೆಳೀತು. ರಾಜನಾಥ್ ಸಿಂಗ್ ಅವರು ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದಾರೆ. ಅವರ ನಡುವೆ ಕೂಡ ಸುದೀರ್ಘ ಮಾತುಕತೆ ಆಗಿದೆ. ಅಮಿತ್ ಶಾ ಅವರೇ ಬಂದು ರಾಜನಾಥ್ ಸಿಂಗ್ ಅವ್ರನ್ನ ಅವರ ನಿವಾಸದಲ್ಲಿಯೇ ಭೇಟಿಯಾಗೋದು, ಇಷ್ಟು ಸ್ಟ್ರಾಟಜಿಕ್ ಡಿಸ್ಕಷನ್ ಎಲ್ಲ ಆಗೋದು ತುಂಬಾ ಇಂಪಾರ್ಟೆಂಟ್ ಡೆವಲಪ್ಮೆಂಟ್ ಇದ್ದಾಗ ಮಾತ್ರ. ಇದು ಆಪರೇಷನ್ ಸಿಂಧೂರ ಟೈಮಲ್ಲಿ ನೋಡಿದ್ವಿ ನಾವು, ಅಮಿತ್ ಶಾ ಮತ್ತು ರಾಜನಾಥ್ ಸಿಂಗ್ ಅವರ ಸುದೀರ್ಘ ಮಾತುಕತೆಗಳ ಆಗ್ತಾ ಇರೋದನ್ನ. ಅದೇ ರೀತಿಯಲ್ಲೊಂದು ಬೆಳವಣಿಗೆ ಆಗಿದೆ ಈಗ. ಅದರ ಜೊತೆ ಜೊತೆಗೆ ಈಗ ಮಿಸೈಲ್ ಟೆಸ್ಟ್ ಆಗಿದೆ. ಅಗ್ನಿ ಮತ್ತು ಪೃಥ್ವಿ ಎಲ್ಲಿ ಇದು ನಾರ್ದರ್ನ್ ಬಾರ್ಡ್ರಲ್ಲಿ ಆಗಿದೆ. ಯೂಶ್ವಲಿ ಸೌದರ್ನ್ ಬಾರ್ಡ್ರಲ್ಲಿ ಆಗುವಂಥ ಪ್ರಾಸೆಸ್ಸು ಈ ಅಗ್ನಿ ಮತ್ತು ಪೃಥ್ವಿ, ಬಟ್ ನಾರ್ದರ್ನ್ ಬಾರ್ಡ್ರಲ್ಲಿ ಈ ಟೆಸ್ಟ್ ಬೇರೆ ಆಗಿದೆ. ಯೋಗಿ ಆದಿತ್ಯನಾಥ್ ಅವರು ಅಮಿತ್ ಶಾ ಅವರನ್ನ ಎರಡು ಸರಿ ಮೀಟಿಂಗ್ ಮಾಡಿದ್ದಾರೆ, ಮೀಟ್ ಆಗಿದ್ದಾರೆ ಅಂತ ಗೊತ್ತಾಗ್ತಿದೆ. ಯಾಕಂದ್ರೆ ಯು ಪಿ, ನೇಪಾಳ್ ಮತ್ತು ಇತ್ತೀಚಿನ ಬೇರೆ ಬೇರೆ ಮದ್ರಾಸ ಕ್ರ್ಯಾಕ್ ಡೌನ್ ವಿಚಾರಗಳಿಗೆಲ್ಲ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆ ಮಾಡ್ಕೊಂಡು ಬಂದಿದ್ದಾರೆ. ರಾಜಸ್ಥಾನ, ಗುಜರಾತು ಈ ಬಾರ್ಡರ್ ಶೇರ್ ಮಾಡುವಂಥ ರಾಜ್ಯಗಳಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ ಅನ್ನೋದು ಕೂಡ ಮಹತ್ವದ ಬೆಳವಣಿಗೆ. ಅಲ್ಲಿ ಏರ್ Natom ಆದೇಶ, Pakistan ಕ್ಕೆ ಏರ್ ಸ್ಪೇಸ್ ಅನ್ನ ಕ್ಲೋಸ್ ಮಾಡಿರೋದು, ಇದೆಲ್ಲವೂ ಕೂಡ ಒಂದಿಷ್ಟು ಕುತೂಹಲಕ್ಕೆ ಮನೆ ಮಾಡಿಕೊಟ್ಟಿರೋದು. ಸಾಮಾನ್ಯವಾಗಿ ಆಗಾಗ ಇಂಥದ್ದು ತಯಾರಿಗಳು ನಡೀತಾ ಇರ್ತವೆ. ಅಂದರೆ ನಮ್ಮ ಶಕ್ತಿ ಪ್ರದರ್ಶನ ಮತ್ತು Pakistan ಕ್ಕೆ ನಮ್ಮ ತಯಾರಿ ಹೇಗಿದೆ ಅನ್ನೋ ಸಂದೇಶ ಕೊಡೋದು ಅದೆಲ್ಲ ಸರಿ. ಆದರೆ ಈ ಹೈ ಲೆವೆಲ್ ಮೀಟಿಂಗ್ಗಳು ಕೂಡ ಬ್ಯಾಕ್ ಟು ಬ್ಯಾಕ್ ನಡೀತಿರೋದ್ರಿಂದಾಗಿ ಬರೀ ಇದು ಸಮರಾಭ್ಯಾಸವ ಅದಕ್ಕೂ ಮೀರಿದ್ದ ಅನ್ನೋ ರೀತಿಯಲ್ಲಿದೆ. Pakistan ದಿಂದ ಬ್ಯಾಕ್ ಟು ಬ್ಯಾಕ್ ಸುದ್ದಿಗಳು ಬರ್ತಿದ್ದಾವೆ. ಅಲ್ಲಿ ಅನ್ನೌನ್ ಗನ್ ಮ್ಯಾನ್ಗಳು ಇನ್ನಿತರರು ಯಾವ ರೀತಿ ಎಲ್ ಇ ಟಿ ಪ್ರಮುಖರನ್ನ ಫಿನಿಶ್ ಮಾಡ್ತಿದ್ದಾರೆ ಅನ್ನೋ ಒಂದು ಸುದ್ದಿ ಬರ್ತಾ ಇದೆ. ಮತ್ತು ಒಬ್ಬ ಎಕ್ಸ್ಪರ್ಟ್ ಕಿರಾನಾ ಹಿಲ್ ಟಚ್ ಮಾಡಿ ಹೊಡೆದು ಬಂದಿದೆ ಭಾರತ ಅನ್ನೋದಕ್ಕೆ ವಿತ್ ಸ್ಯಾಟಲೈಟ್ ಇಮೇಜ್ ಪ್ರೂಫ್ ಒಂದಿಗೆ ಬಿಡುಗಡೆ ಮಾಡಿದ್ದಾರೆ. ಆ ಬಗ್ಗೆ ಈಗಾಗಲೇ ನಾವು ಡೀಟೇಲ್ ರಿಪೋರ್ಟ್ ಮಾಡಿದ್ದೀವಿ. ಭಾರತ ಅಸಲಿಗೆ ನ್ಯೂಕ್ಲಿಯರ್ ಸೈಟನ್ನು ಎಲ್ಲಿದೆ ನಮಗೆ ಅಂತ ಗೊತ್ತು, ನೆನಪಿಟ್ಕೊಳ್ಳಿ, ನಾವು ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಮಾಡಬಹುದು ಅಂತ ಸ್ಯಾಂಪಲ್ ತೋರಿಸ್ ಬಂದಿದೆ. ಇದೆಲ್ಲ ಆಗ್ತಿರೋ ಹೊತ್ತಲ್ಲಿ ಈ ಮಹತ್ವದ ಬೆಳವಣಿಗೆ ಈಗ Pakistan ದಲ್ಲಿಯೂ ಕೂಡ ಇದೇ ರೀತಿಯಲ್ಲಿ ಸೇನೆ ಹೈ ಅಲರ್ಟ್ ಅಲ್ಲಿದೆ ಮತ್ತು ಗಡಿ ಭಾಗದಲ್ಲಿ ಅವರದ್ದು ಸಮರಾಭ್ಯಾಸ ತಯಾರಿಗಳು ನಡೀತಿದ್ದಾವೆ. ಸೊ ಏನಾಗ್ತಾ ಇದೆ ಅಸಲಿಗೆ ನೋಡಿ, ಬಿ ಎಸ್ ಎಫ್ ಬೇರೆ ಇದೇ ಮೊಟ್ಟ ಮೊದಲ ಬಾರಿಗೆ ಗಡಿ ಭದ್ರತೆಯಲ್ಲಿ ಇತಿಹಾಸದಲ್ಲೇ ಮೊದಲ ಬಾರಿ ಅನ್ನುವಂತೆ ಡ್ರೋನ್ ಸ್ಕ್ವಾಡ್ರಮ್ ಡೆಪ್ಲಾಯ್ ಮಾಡಿರೋದು. ಅಂದ್ರೆ ಮೂರು ಬಗೆಯಲ್ಲಿ ಕಾರ್ಯನಿರ್ವಹಿಸುತ್ತೆ. Pakistan ದ ಡ್ರೋನ್ಗಳು ಯಾವ್ಯಾವ ಸಂಖ್ಯೆಯಲ್ಲಿ ಹಾರ ಬಂದು ಭಾರತದ ಮೇಲೆ ದಾಳಿ ಮಾಡೋದಕ್ಕೆ ಪ್ರಯತ್ನಿಸಿದ್ವು ಅನ್ನೋದು ಗೊತ್ತು. ನಮ್ಮ ಡಿಫೆನ್ಸ್ ಸಿಸ್ಟಮ್ ಅದನ್ನೆಲ್ಲ ಯಶಸ್ವಿಯಾಗಿ ಹೊಡೆದು ಹಾಕಿತ್ತು. ಆದ್ರೆ ಯಾವ ಬಗೆಯಲ್ಲೂ ಸ್ಪೈನೂ ಮಾಡಬಾರ್ದು, ಆ ಭಾಗದಲ್ಲಿ ನಮ್ಮ ಆ ವಾಯು ಸೀಮೆಯನ್ನು ದಾಟಿ ಕಾಲು ಒಳಗಿಡೋಕ್ಕಾಗಬಾರ್ದು, ಹಾಗೆ ಈಗ ಕ್ರಮ ಆಗ್ತಿದೆ ನೋಡಿ. ಸರ್ವಿಲೆನ್ಸು ಮತ್ತೆ ಅಟ್ಯಾಕ್ ಮಾಡೋದಕ್ಕೆ, ಸ್ಪೈ ಮಾಡೋದಕ್ಕೆ ಮೂರು ಬಗೆಯಲ್ಲಿ ಈ ಡ್ರೋನ್ಗಳು ಬಿ ಎಸ್ ಎಫ್ ಇಂದ ಈಗ ರೆಡಿ ಆಗಿರೋದು, ಅಂದ್ರೆ ಆ ಭಾಗದಲ್ಲಿ ಡೆಪ್ಲಾಯ್ ಆಗಿರೋದು. ಡ್ರೋನ್ ಸ್ಕ್ವಾಡ್ರನ್ Pakistan ದ ಡ್ರೋನ್ಗಳು ಮೇಲೇರ್ತಾ ಇದ್ದ ಹಾಗೇನೆ ಹೊಡೆ ದುರುಳಿಸಿ ಭಾರತದ ಗಡಿ ಪ್ರವೇಶ ಮಾಡೋಕ್ಕೂ ಆಗದ ರೀತಿಯಲ್ಲಿ ಈಗ ಕಾವಲುಗಾರ ಗಡಿಯಲ್ಲಿ ರೆಡಿಯಾಗಿ ನಿಂತಿದ್ದಾನೆ. Pakistan ದ ಡ್ರೋನ್ಗಳಿಗೆ ಉಳಿಗಾಲ ಇಲ್ಲ ಅನ್ನುವಂಥ ಒಂದು ಡೆವಲಪ್ಮೆಂಟ್ ಕೂಡ ಆಗಿದೆ. ಇದರ ನಡುವೆ Jammu Kashmir ದಲ್ಲಿ ನಮ್ಮ ಸೈನಿಕರ ಭರ್ಜರಿ ಆಪರೇಷನ್ ಸಕ್ಸಸ್ ಆಗಿದೆ. ಹತ್ತು ಮಂದಿ ಶಂಕಿತರು, ಅಂದ್ರೆ ಆ ಕೃತ್ಯ ಮಾಡ್ತಿರುವಂಥ ಸ್ಪಷ್ಟ ಸುಳಿವು ಸಿಕ್ಕಿದೆ, ಅವರನ್ನ ಬಂಧಿಸಲಾಗಿದೆ, ಹೈ ಅಲರ್ಟ್ ಘೋಷಣೆಯಾಗಿದೆ. ಪಾಕ್ ಹ್ಯಾಂಡ್ಲರ್ಗಳು ಸೀಕ್ರೆಟ್ ಆಪ್ ಜಾಲವನ್ನ ಹೆಣೆದಿದ್ರು. ಯಾವ ರೀತಿಯಲ್ಲಿ ಕುಕೃತ್ಯಕ್ಕೆ ಪ್ಲಾನ್ ಆಗಿತ್ತು ಅವರನ್ನ ಈಗ ಮಂಡಿಯೂರಿಸುವಲ್ಲಿ ನಮ್ಮ ಸೇನೆ ಯಶಸ್ವಿಯಾಗಿದೆ. ಹತ್ತು ಜನರ ಬಂಧನವನ್ನ ಮಾಡಿರೋದು. ಸೊ Pakistan ಡ್ರಗ್ಸ್ ಕಳಿಸೋಕ್ ಹೋಗ್ತಾ ಇದೆ, ಆ ಡ್ರೋನ್ ಡ್ರೋನ್ ಮೂಲಕ ಕಳಿಸಿತ್ತು, ಅದನ್ನ ಏನು ಉಡಿಎಸ್ ಮಾಡಿದೆ ನಮ್ಮ ಸೇನೆ. ಯಾವುದೇ ಬಗೆಯ ಪ್ರಯತ್ನ ಮಾಡಿದ್ರೂ ಸೆಟ್ ಬ್ಯಾಕ್ ಆಗ್ತದೆ. ಅದರಲ್ಲೂ ಪಹಲ್ಗಾಮ್ ದಾಳಿಯ ಬಳಿಕ ಭಾರತ ಸೇನೆ ಯಾವ ರೀತಿ ಏಳು ಸುತ್ತಿನ ಕೋಟೆಯನ್ನು ನಿರ್ಮಿಸಿದೆ ಅನ್ನೋದನ್ನು ಊಹಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ Pakistan ಕ್ಕೆ. Pakistan ಕ್ಕೆ ಗಡಿಯಲ್ಲಿ ಸೆಟ್ ಬ್ಯಾಕ್, ಅದ್ರ ಜೊತೆಗೆ ದೇಶದ ಒಳಗಡೆ ಅವರು ಶಾಹೀನ್ ತ್ರೀ, ಇದು ಬ್ಯಾಲಿಸ್ಟಿಕ್ ಮಿಸೈಲ್, ಅಂದ್ರೆ ಈ ನ್ಯೂಕ್ಲಿಯರ್ ಕೇಪಬಲ್ ಮಿಸೈಲ್ ಭಾರತದತ್ತ ಪ್ರಯೋಗ ಮಾಡಿತ್ತು, ಆದ್ರೆ ವಿಫಲ ಆಯ್ತು, ನಮ್ಮವ್ರು ಹೊಡೆದು ಹಾಕಿದ್ರು ಆಪರೇಷನ್ ಸಿಂಧೂರ ಟೈಮಲ್ಲಿ. ನ್ಯೂಕ್ಲಿಯರ್ ವಾರ್ ಹೆಡ್ ಹಾಕುವಂಥ ಸಾಮರ್ಥ್ಯ ಇರುವಂಥ ಮಿಸೈಲು ಬೇರೆದನ್ನು ಹಾಕಿ ಕಳಿಸಬಹುದು, ಬೇರೆ ವಾರ್ ಹೆಡ್ ಹಾಕು ಕೂಡ ಫೈರ್ ಮಾಡಬಹುದು. ಅಂಥದ್ದೊಂದು ಶಾಹೀನ್ ತ್ರೀ ಪ್ರಯೋಗವನ್ನು ಮಾಡೋಕೆ ಹೋಗಿದೆ ಪಾಪ Pakistan. ಅದು ಫೇಲ್ ಆಗಿ ಅವರದ್ದೇ ಜನ ಇರೋ ಕಡೆ ಹೋಗಿ ಬಿದ್ದು ಬಹಳ ದೊಡ್ಡ ಶೇಮ್ ಆಗಿದೆ. ಒಂದು ಬ್ಯಾಲಿಸ್ಟಿಕ್ ಮಿಸೈಲ್ ಟೆಸ್ಟಿಂಗ್ ಯಾವ ರೀತಿ ಸೇಫ್ ಆಗಿ ನಡಿಬೇಕು, ಆದರೆ ಜನರ ಮಧ್ಯೆ ಹೋಗಿ, ಅದು ಕೂಡ ನ್ಯೂಕ್ಲಿಯರ್ ಸ್ಟೇಷನ್ ಪಕ್ಕದಲ್ಲಿಯೇ ಜನರ ನಡುವೆ ಹೋಗಿ ಬೀಳುವ ಮೂಲಕ ಬಹಳ ದೊಡ್ಡ ಡ್ಯಾಮೇಜ್ ಆಗಿದೆ. ಅಲ್ಲಿ Pakistan ದ ಸೇನಾ ಶಕ್ತಿಯ ಪ್ರದರ್ಶನ ಮತ್ತೊಮ್ಮೆ ಆಗಿರೋದು. Pakistan ದ ಭಯಂಕರ ಉಗ್ರರು ಎಲ್ಲಿದ್ದಾರೆ ಅನ್ನುವ ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನು ಮೊನ್ನೆಯಷ್ಟೇ ರಿಲೀಸ್ ಮಾಡಿ ಸ್ಯಾಂಪಲ್ ಕೊಟ್ಟಂತ ಭಾರತ ಈಗ ಏನನ್ನ ಮಾಡೋದಕ್ಕೆ ಹೊರಟಿದೆ ಅಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.